ಯಾರು ಜಯಂತಿ ಮಾಡಿದೀವಪ್ಪ? ಯಾರ ಹೊಡೆದ್ರು? ಹಾ ಸರಿ, ಇಲ್ಲ ಯಾರು ನಾವು ಯಾರಿಗೆ ಹೇಳ್ತೀವಿ ಅವ್ರಿಗೆ ಕೊಡ್ಬೇಕು ಅಷ್ಟೇ, ಅವ್ರಿಗೆ ಕೇಳ್ದಲ್ಲ. ಎಷ್ಟನೇ ಜಯಂತಿಯಪ್ಪ? ನೀ ಹೇಳು. ಹಾ, ನೀ ಹೇಳು, ಹೇಳು ಪಟ್ನ ಹೇಳು. 100? ಎಸ್ ಕರೆಕ್ಟ್. ಬಾ ನೋಡಿ, ಆಗ ಕೈ ಎತ್ತಲ್ಲ, ಬುಕ್ ತಗೊಂತ ಬಾ, ಒಂದು ಬುಕ್ ಕೊಡು, ಬಿಳಿ ಕೊಡು. ಏನಪ್ಪಾ ಅಂದ್ರೆ ಫ್ಲಾಗಿನ ಅಧಿನಿಯಮದ ಬಗ್ಗೆ ಏನಪ್ಪಾ ಅಂದ್ರೆ ನಿಮ್ಮ ಶಾಲೆಯ ಲೈಬ್ರರಿ ಕೊಡ್ತಾ ಇದೀವಿ ಮತ್ತು ಶಿಕ್ಷಕರಿಗೆ ಅನುಕೂಲ ಆಗ್ತದೆ. ಮುಖ್ಯೋಪಾಧ್ಯಾಯರು ಸ್ವೀಕರಿಸ್ಕೊಳ್ಬೇಕಂತೇಳಿ ವಿನಂತಿ. ಹಾ, ಈಗ ಎರಡನೇ ಪ್ರಶ್ನೆ ಹೌದಲ್ವಾ? ಹಾ, ರಾಷ್ಟ್ರಧ್ವಜದ ಕಟ್ಟುವ ಪದ್ಧತಿಗಳು ಎಷ್ಟು? ಹಾ, ಹೇಳಮ್ಮ, ಹೇಳು, ಎಷ್ಟು ಹೇಳ? ಹಾ, ನೋ, ಹಾ, ಮೂರು. ರೈಟ್, ಬಾ, ಮೂರು ಪದ್ಧತಿಗಳು ಸರಿ. ಹಾ, ಈ ಕಡೆ ಪ್ರಶ್ನೆ ಮತ್ತೆ ಈ ಕಡೆ. ವರ್ಷದಲ್ಲಿ 4 ಸಲ ಧ್ವಜ ಹಾರಿಸ್ತೀವಿ ಹೌದಲ್ವಾ? ಅದು ಯಾವ್ಯಾವ ಹಾರಿಸ್ತೀವಿ, ಯಾವಾಗ ಯಾವಾಗ ಹಾರಿಸ್ತೀವಿ? 4 ಸಲ ಹೌದಲ್ವಾ? ಯಾರಪ್ಪ ಲಾಸ್ಟ್ ಇದ್ರೆ ಯಾರೋ ಕೈ ಎತ್ತಾರೆ? ಲಾಸ್ಟ್ ಇದ್ದ ಯಾರ ಕೈ ಎತ್ತಾರ? ಲಾಸ್ಟ್ ಯಾರ ಕೈ ಎತ್ತಾರಲ್ಲ? ನೀ ಬಾರ, ನೀನೇ ನೀನೇ ನೀನು ಹೇಳ. ಮತ್ತೆ ಕರೆಕ್ಟ್ ಹೇಳ, ಮತ್ತೆ ಬೇರೆ ಕೇಳ್ತೀನಿ, ತಯಾರಿರ್ಬೇಕು ನೀವು, ಸರಿನಾ? ಹಾ, ಬಾ, ಓಡ, ಟೈಮ್ ಹೋಗ್ತದ, ಹೆಂಗಿರ್ಬೇಕು?
ಸೆಪ್ಟೆಂಬರ್ 17, ಆಗಸ್ಟ್ 15, ಜನವರಿ 26, ನವೆಂಬರ್ 1.
4 ಅಂತ ಕೇಳಿದ್ವಿ ಹೌದಲ್ವಾ? 1 ಬೈ 1 ಯಾವುದು? 15ನೇ ಆಗಸ್ಟ್, ತದನಂತರ 17ನೇ ಸೆಪ್ಟೆಂಬರ್, ನವೆಂಬರ್ 1, 26ನೇ ಜನವರಿ. ಇಷ್ಟೇನಪ್ಪ ಅಂದ್ರೆ ನಾವು ಧ್ವಜಗಳನ್ನು ಹಾರಿಸ್ತೀವಿ ಹೌದಲ್ವಾ? ಗುಡ್.
ಎಲ್ಲಿ?
ಐದು ಲಕ್ಷಣಗಳು, ರಾಷ್ಟ್ರದ ಐದು ಲಕ್ಷಣಗಳು ನೋಡಿರ್ಬೇಕಂತ ಹೇಳಿದ್ನಲ್ಲ. ಅಧಿಕೃತವಾದ ರಾಷ್ಟ್ರಧ್ವಜ ಅನ್ಬೇಕಾದ್ರೆ ಐದು ಲಕ್ಷಣಗಳು ಅಂತ ಹೇಳಿದೆ, ಹೌದಲ್ವಾ? ರಾಷ್ಟ್ರಧ್ವಜದ ಐದು ಲಕ್ಷಣಗಳು, ಕನಿಷ್ಠ ಐದು ಲಕ್ಷಣಗಳು, ಕನಿಷ್ಠ ಐದು ಲಕ್ಷಣಗಳು. ಈ ಕಡೆ ಹೇಳಮ್ಮ, ಜೋರಾಗಿ ಬಾ. ನೋಡಿ, ಪ್ರಶ್ನೆ ಕರೆಕ್ಟ್ ಅರ್ಥ ಆಯ್ತಾ? ಅಧಿಕೃತವಾದ ರಾಷ್ಟ್ರಧ್ವಜ ಅನ್ಬೇಕಾದ್ರೆ ಕನಿಷ್ಠ ಐದು ಲಕ್ಷಣಗಳು. ಧೈರ್ಯದಿಂದ ಹೇಳು, ಯಾವನೇ
ರಾಷ್ಟ್ರಧ್ವಜದಲ್ಲಿ 4 ಬಣ್ಣಗಳಿರಬೇಕು ಮತ್ತು ಅವು ಸಮಾನವಾಗಿರಬೇಕು ಮತ್ತು ದಟ್ಟವಾಗಿರಬೇಕು. ರಾಷ್ಟ್ರಧ್ವಜದ ನಾಲ್ಕು ಮೂಲೆಗಳಲ್ಲಿ ತ್ರಿಕೋನಮಿತಿಯ ಆಕಾರದ ಅವೇ ಬಣ್ಣಗಳಿಂದ ತ್ರಿಕೋನಮಿತಿಯಲ್ಲಿ ಹೊಲಿದಿರುತ್ತಾರೆ ಮತ್ತು ಇವುಗಳ ಅನುಪಾತ 2:3ರಲ್ಲಿರಬೇಕು.
ಗುಡ್. ಮೂರಾದ್ರೆ ಹೇಳು. ಹಾ, ISI. ಪರವಾಗಿಲ್ಲ, ಹೇಳಿದ್ರು. ಐದು ಲಕ್ಷಣಗಳು ಏನಂತಂದ್ರೆ ಹೇಳಿದ್ರು, ಮಿಕ್ಸ್ ಮಾಡಿ ಹೇಳಿದ್ರು, ಹೌದಲ್ವಾ? ಹಾ, ಈಕಿಗೆ ಕೊಡ್ತೀವಿ, ಇಲ್ಲ ಅಂತಿಲ್ಲ. ಮತ್ತೆ ಯಾರು ಹೇಳ್ತೀರಿ ಕರೆಕ್ಟ್ ಆಗಿ? ಟಕ್ ಟಕ್ ಹೇಳ್ಬೇಕು. ಯಾರಮ್ಮ ಬಾರ ಹಿಂದಿದ್ದ? ಹಾ, ಮತ್ತೆ ಯಾರು ಇದ್ರೆ ಹೇಳ್ತಾರೆ? ಮತ್ತೆ ಯಾರು ನಿಂತೀರಾ? ಬಾ ಬಾ ಬಾ.
ISI
ಬಾ. ಹೇಳ, ಅಂಜಬೇಡ, ಜೋರಾಗಿ.
ಖಾದಿ.
ಹಾ, ಇಲ್ಲಿ ಬಿಡು, ಹೋಯ್ತು.
ಖಾದಿ ಬಟ್ಟೆಯಿಂದ ತಯಾರಾಗಿರ್ಬೇಕ್ರಿ.
Yes
ನಾಲ್ಕು ಬಣ್ಣಗಳು ಸಮವಾಗಿರ್ಬೇಕ್ರಿ.
yes
ಮತ್ತೆ ರೀ 2:3 ಇರ್ಬೇಕ್ರಿ.
yes
ಮತ್ತೆ ಇದು ಮೂಲೆಗೆ ತ್ರಿಕೋನಾಕಾರದಲ್ಲಿ ಇರ್ಬೇಕ್ರಿ.
yes yes, okay, yes.
ಮತ್ತೆ ಸೀಲ್ ಇರ್ಬೇಕ್ರಿ.
ಏ ಪುಟ್ಟ, ಇಲ್ಲಿ ಬಾಮ, ಹೋಗ್ಬೇಡ. ಏ ಟ್ರೈ ಮಾಡಿದಲ್ಲ. ಹಾ, ಇಟ್ಕೊ. ಹಾ, ನೆಕ್ಸ್ಟ್. ಹಾ, ಈ ಕಡೆ ಹುಡುಗರಿಗೆ, ಹೌದಲ್ವಾ? ಹಾ, ನಾ ಕೆಲವೊಂದು ಹೇಳಿಲ್ಲ, ಆದ್ರೂ ಒಂದು ಪ್ರಶ್ನೆ ಕೇಳ್ತೀನಿ, ಸರಿನಾ? ರಾಷ್ಟ್ರಗೀತೆ ಎಷ್ಟು ಸೆಕೆಂಡ್ಗಳಲ್ಲಿ ಆಡಬೇಕು? ಎಷ್ಟು ಎಷ್ಟು? ಬಾರ. ಹಾ, ರೈಟ್, ಜೋರಾಗಿ ಹೇಳೋರಿಗೆ.
48ರಿಂದ 52 ಸೆಕೆಂಡ್.
ಹಾ, 48ರಿಂದ 52 ಸೆಕೆಂಡ್ಗಳಲ್ಲಿ ರಾಷ್ಟ್ರಗೀತೆಯನ್ನು ಹಾಡಬೇಕು, ಸರಿನಾ?
52 ಸೆಕೆಂಡ್.
ಗುಡ್. Yes, right.
ಆಗ್ಬೋದಾ? ಆಗ್ಬೋದಲ್ಲ? ರೈಟ್. ರಾಷ್ಟ್ರಧ್ವಜದ ಅಂಗೀಕಾರದ ದಿನಾಚರಣೆ ಯಾವಾಗ ಆಯ್ತು? ಅಂಗೀಕಾರ ದಿನಾಚರಣೆ, ಸರ್ಟಿಫೈಡ್ ಫ್ಲಾಗ್ ಅಂತ ಹೇಳಿದ್ವಲ್ಲ, ಆ ಹುಡುಗರಿಗೆ ಅಂತ. ನೀನು ಹೇಳು, ಹೇಳು, ಅಲ್ಲಿಂದ ಹೇಳು ಜೋರಾಗಿ. ಅವನಿಗೆ ಕೊಟ್ಟಿನಿ ಫಸ್ಟ್. ಹೇಳು.
ನಿಂದ್ರಲೇ ಅಲ್ಲಿ ಹಿಂದಕ್ಕೆ ಹೋಗೋಣ.
ನಿಂಗೆ ಹೇಳು.
22ನೇ ತಾರೀಕು 7ನೇ ತಿಂಗಳು 1947.
ಬಾ, ನೀನು ಹೇಳು, ಹೇಳು, ಹೇಳು. ಸೇಮಲ್ಲ, ಬಾ, ನೀನು ಬಾ. ಬಾ, ಟ್ರೈ ಮಾಡಿದೆ, ಗುಡ್. ನೀನು ಒಂದು ತಗೋ, ನೀನು ಒಂದು ತಗೋ, ಸರಿನಾ? ಎಸ್, ಆಗ್ಬೋದಲ್ಲ? Right, thank you.
ರಾಷ್ಟ್ರಧ್ವಜದ ಕಳಕ ಎರಡುವರೆಗೆ ಒಂದು.
ಸರಿ. ಎಸ್. ಸೇವಾದಳವನ್ನು ಯಾರು ಪ್ರಾರಂಭ ಮಾಡಿದ್ರು? ಸೇವಾದಳದ ಸಂಸ್ಥಾಪಕರು ಯಾರು? ಹೇಳಮ್ಮ.
N S. Hardikar.
S, N S Hardikar, Narayan Subbarao Hardikar. ಬಾ, ಗುಡ್. ತಗೋ. ಆ ಕಡೆ ನೋಡು. ಸರಿ, ಎಲ್ಲರಿಗೆ ತುಂಬು ಹೃದಯದ ಧನ್ಯವಾದಗಳು. ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ನಮಗೆ ಸಹಕಾರ ನೀಡಿರ್ತಕ್ಕಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಕಾಲೇಜಿನ ಪ್ರಾಚಾರ್ಯರಿಗೂ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಎಲ್ಲ ನಿಮ್ಮ ಮುದ್ದು ಮಕ್ಕಳಿಗೂ ನಮ್ಮ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ನನ್ನ ವಿಷಯವನ್ನು ಮಂಡನೆ ಮಾಡಿದ ಇಲ್ಲಿವರೆಗೆ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.